Guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರಕತೆ ಕಿಚನ್ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ, ಜೊತೆಗೆ ಒಂದಾಗಿದ್ದವರು ದೂರವಾದ್ರ, ದೂರ ಇದ್ದವರು ಒಂದಾದ್ರ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಕ್ಯಾಪ್ಷನ್ ಹಾಕಿ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ಕೊಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ. ಕಿಚ್ಚ
ಇಡೀ ವಾರ ಆಗಿರುವಂತ ಜಂಟಿಗಳ ವಾರಲ್ಲಿ ಏನೇ ಆದ್ರೂ ಒಂದಾಗಲ್ಲ ಅನ್ಕೊಂಡವರು ಒಟ್ಟಾಗ್ತಾರೆ.
ಹ್ಞೂ
I'll go with Ashwini.
ಹೌದಲ್ವಾ?
ಬೇರೆ ಆಗಲ್ಲ ಅಂತ ಅನ್ಕೊಂಡವರು
ಟಾಸ್ಕ್ ಆಡುವಾಗ ಅವರು ನಿಮ್ಗಿಂತ ಜಾಸ್ತಿ ಎಫರ್ಟ್ ಹಾಕ್ತಾರೆ.
ನೀನು ಅಮಾಯಕ ಅಲ್ಲಪ್ಪ ನೀನು.
ಹ್ಞೂ
ದೂರ ಆಗಿ ಕಿತ್ತಾಡ್ಕೊಳ್ತಾರೆ.
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ಮನೆ ಮಾತಾಡ್ಬೇಡ.
ಹೌದು.
ಯಾಕೆ ಮಾತಾಡ್ತೀಯ?
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಏನನ್ಸುತ್ತೆ ಗೈಸ್, ಸತ್ಯ ಅಲ್ವಾ? ಆ್ಯಕ್ಚುಲಿ ಈ ವಾರ ನಡೆದಿರೋ ಕಥೆನೇ ಇದು. ಆ್ಯಂಡ್ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಶಾಕ್ ಕೂಡ ಆಗ್ತದೆ, ಏನು ಇಷ್ಟು ಮಟ್ಟಕ್ಕೆ ಚೆನ್ನಾಗಿದ್ದವರು ಸಡನ್ನಾಗಿ ಯಾಕೆ ಈ ಬದಲಾವಣೆ ಅಂತ. ಅದಕ್ಕೆ ಒಂದಿಷ್ಟು ನೆರೇಟಿವ್ ಕೂಡ ಸೆಟ್ ಆಗಿದೆ. ಈಗ ಗೆಸ್ಟ್ಗಳು ಬಂದ ಮೇಲೆ ಇಷ್ಟೆಲ್ಲ ಬದಲಾವಣೆ ಆಗ್ತದೆ. ಸೊ ಇಲ್ಲಿ ಎಲ್ಲವೂ ಕೂಡ ಬೇರೆ ಥರ ತಲೆಯಲ್ಲಿ ಓಡ್ತಾ ಇರ್ಬೋದು, ಸ್ಟ್ರಾಟಜಿಗಳಿರ್ಬೋದು, ಹಾಗೆ ಅನ್ನೋದು ಬರ್ತಾ ಇದೆ. ಬಟ್ ಏನಪ್ಪ ಅಂದರೆ ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಇದೆಲ್ಲದೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಸಡನ್ ಬದಲಾವಣೆ ಅನ್ನೋದೇನಿದೆ ಅದು ಯಾಕೆ ಏನು ಅಂತ ನಮಗೆ ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ಒಂದಿಷ್ಟು ಕಂಪ್ಲೇಂಟ್ ಕೂಡ ಇದೆ ರಘುವಣ್ಣನ ಕಡೆಯಿಂದ ಕೂಡ. ಬಟ್ ಏನಪ್ಪ ಅಂದರೆ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಸೊ ಅದೆಲ್ಲ ಕೂಡ ಇವತ್ತಿನ ಎಪಿಸೋಡ್ ನೋಡೋಣ. ಜೊತೆಗೆ ಇವತ್ತಿನ ಎಪಿಸೋಡಲ್ಲಿ ನಾನು ನೋಡಿದ ಪ್ರಕಾರ ಈ ವಾರದಲ್ಲಿ ಒಂದು ಜೋಡಿ ಟಾಸ್ಕ್ ಮೇನ್ ಆಗಿತ್ತು. ಸೊ ಅದ್ರ ಬಗ್ಗೆ ಮಾತುಕತೆ ಇರುತ್ತೆ ಅಂತ ಗೊತ್ತಿತ್ತು, ಮತ್ತು ನಾಮಿನೇಷನ್. ಸೊ ಇವೆರಡೇ ಟಾಪಿಕ್ ಇದ್ದಂಥದ್ದು. ಸೊ ಈ ಟಾಪಿಕ್ಗಳ ಬಗ್ಗೆನೇ ಕಂಪ್ಲೀಟ್ ಎಪಿಸೋಡ್ ಹೋಗುತ್ತೆ. ಜೊತೆಗೆ ಇಲ್ಲಿ ರಘುವಣ್ಣ, ಗಿಲ್ಲಿ, ರಕ್ಷಿತಾ, ಅಶ್ವಿನಿಗೌಡ ಇವರೆಲ್ಲರೂ ಕೂಡ ಇನ್ಕ್ಲೂಡ್ ಆಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ಗೆ ಸಖತ್ತಾಗಿರುವಂಥ ಟಾಪಿಕ್ ಸಿಕ್ಕಿದೆ ಅಂತ ಹೇಳ್ಬೋದು. ಗೈಸ್, ಇದೆಲ್ಲ ನೋಡ್ತಿರ್ಬೇಕು ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಈ ಪ್ರೊಮೋದ ಕೂಡ ಒಂದಿಷ್ಟು ವಿಷಯಗಳಿದೆ, ಅದು ನೋಡ್ತಾ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಮಾತಾಡೋಣ ಬನ್ನಿ.
ಇಡೀ ವಾರ ಆಗಿರುವಂತ
ಆ್ಯಕ್ಚುಲಿ ಸುದೀಪಣ್ಣ ಮಾತ್ರ ಸಖತ್ತಾಗಿ ಕಾಣ್ತಿದ್ದಾರೆ ಇವತ್ತು. ಬ್ಲ್ಯಾಕ್ ಡ್ರೆಸ್ ಇನ್ನೂ ಸಖತ್ ಸೂಟ್ ಆಗುತ್ತೆ ಅವ್ರಿಗೆ.
ಜಂಟಿಗಳ ವಾರಲ್ಲಿ
ಆ್ಯಂಡ್ ಈ ವಾರ ಕಂಪ್ಲೀಟ್ ಜಂಟಿಗಳು ವಾರಿತ್ತು, ಸಖತ್ತಾಗಿ ಫೈಟ್ ಕೂಡ ಕೊಟ್ಟರು, ಎಫರ್ಟ್ ಅಂತೂ ಇದ್ದೇ ಇತ್ತು. ಇದ್ರ ಬಗ್ಗೆ ನಿಮಗೆ ಈ ಜೋಡಿಗಳಲ್ಲಿ ಇಷ್ಟು ಜನ ಜೋಡಿರಲ್ವಾ, ಅಷ್ಟು ಜನ ಜೋಡಿಗಳಲ್ಲಿ ಯಾರ ಒಂದು ಎಫರ್ಟ್ ತುಂಬ ಇಷ್ಟ ಆಯಿತು, ಯಾವ ಜೋಡಿ ನಿಮ್ಮ ಫೇವ್ರೇಟ್ ಕಮೆಂಟ್ ಸೆಕ್ಷನ್ ತಿಳಿಸಿ.
ಏನೇ ಆದ್ರೂ ಒಂದಾಗಲ್ಲ ಅನ್ಕೊಂಡವರು ಒಟ್ಟಾಗ್ತಾರೆ. I'll go with Ashwini.
Actually ಇದೊಂದು ಸ್ವಲ್ಪ ಸರ್ಪ್ರೈಸ್ ಆಯಿತು, ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಸ್ವಲ್ಪ ದಿನಗಳ ಹಿಂದೆಯೇ ಏನೆಲ್ಲ ಆಯಿತು ಅಂತ ನೀವು ನೋಡಿದ್ದೀರಾ. ಸೊ ಅದ್ರ ಬಗ್ಗೆ ನಾವೇನು ಸಪ್ರೇಟ್ ಹೇಳೋ ಅವಶ್ಯಕತೆ ಇಲ್ಲ. ಆ ಟೈಮಲ್ಲಿ ರಘುವಣ್ಣ ರಿಯಾಕ್ಟ್ ಮಾಡಿದಂಥ ರೀತಿ ಮತ್ತು ಅಶ್ವಿನ್ ಅವ್ರ ಬಗ್ಗೆ ಮಾತಾಡಿದ ರೀತಿ ಅವೆಲ್ಲ ನೋಡಿದಾಗ ಓಕೆ, ಇಲ್ಲಿ ಒಂದಿಷ್ಟು ವಿಷಯಗಳಿದೆ. ಸೊ ಮತ್ತೆ ಅವ್ರ ಸವಾಸಕ್ಕೆ ಹೋಗಲ್ಲ ಅನ್ನೋ ರೀತಿಯೇ ಇರುತ್ತೆ, ಓಕೆನಾ. ಬಟ್ ಹಾಗಂತ ಬದಲಾವಣೆ ಏನಿದೆ ಅದು ತಪ್ಪಂತೂ ನಾನು ಹೇಳಲ್ಲ. ಯಾಕಂದರೆ ಅದಾದಮೇಲೆ ಅಶ್ವಿನಿಗೌಡರು ಎಷ್ಟು ಮಟ್ಟಕ್ಕೆ ಬದಲಾದರು, ಎಷ್ಟು ಪಾಸಿಟಿವ್ ಆಗಿದ್ದಾರೆ, ಆ ಒಂದು ಒಳ್ಳೆಯ ಬದಲಾವಣೆ ಇದೆಯಲ್ಲ ಅದು ರಘುವಣ್ಣಂಗೆ ಇಷ್ಟ ಕೂಡ ಆಗಿರ್ಬೋದು. ಸೊ ಈ ಥರ ಕೂಡ ಯೋಚನೆ ಮಾಡ್ಬೋದು ಮಾಡ್ಬೋದು ನಾವು. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ರಘುವಣ್ಣ ಮತ್ತು ಅಶ್ವಿನಿ ಗೌಡವ್ರ ಕಾಂಬೋ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ ಇವಾಗ ಬರ್ತಾ ಬರ್ತಾ. ಟಾಸ್ಕ್ಗಳು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು. ಅವತ್ತು ಅವರು ಕೂಡ ಫಾಸ್ಟೇ ಇದ್ದರು, ಸ್ವಲ್ಪ ಮಿಸ್ ಆಯಿತು ಲೆಕ್ಕಗಳಲ್ಲಿ. ಸೊ ಅದನ್ನು ಬಿಟ್ಟರೆ ಅವರು ಕೂಡ ಕ್ಯಾಪ್ಟನ್ ಆಗ್ಬೋಯ್ತು ಮತ್ತೆ ಅಂತಲೇ ಹೇಳ್ಬೋದು. ಮೂರನೇ ಸಲ ಕ್ಯಾಪ್ಟನ್ ಆಗ್ಬಿಡೋರು. ಆ್ಯಂಡ್ ಒಂದು ಒಳ್ಳೆ ಸೆಲೆಕ್ಷನ್ ಕೂಡ ಅಂತ ನಂಗೆ ಅನಿಸ್ತು. ಆದರೆ ಇಲ್ಲಿ ಬರುವಂಥದ್ದು ಏನಪ್ಪ ಅಂದರೆ ಇನ್ನೊಬ್ರ ಜೊತೆ ಚೆನ್ನಾಗಿರೋದು ಪ್ರಾಬ್ಲಮ್ ಅಲ್ಲ, ಅವ್ರು ಬಂದ ಮೇಲೆ ಬೇರೆಯವ್ರ ಜೊತೆ ಬಿಡೋದಿದೆಯಲ್ಲ ಅದಕ್ಕೆ ಬೇರೆ ನೆಗೆಟಿವ್ ಬಂದುಬಿಡುತ್ತೆ. ಓಕೆ, ಇವರೇನೋ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ. ಯಾಕಂದರೆ ರಘುವಣ್ಣ ಮತ್ತು ಅಶ್ವಿನಿ ಗೌಡ ಅವರು ಇಬ್ಬರು ಕೂಡ ಮಾತಾಡ್ತಿರುವಂಥದ್ದು, ರ ಗಿಲ್ಲಿ ಬಗ್ಗೆ ಮಾತಾಡುವಂಥದ್ದು, ಇವರು ಗಿಲ್ಲಿ ಬಗ್ಗೆ ಹೇಳ್ತಾ ಇದ್ದಂಥದ್ದು, ಅದಕ್ಕೆ ಇವರು ಕೂಡ ಅದೇ ರೀತಿ ಹೇಳ್ತಿದ್ದಂಥದ್ದು, ಇವೆಲ್ಲ ನೋಡಿದಾಗ ಓಕೆ ಇಲ್ಲಿ ಇನ್ಫ್ಲುಯೆನ್ಸ್ ಆಗ್ತಿರ್ಬೋದು ಅಥವಾ ಮ್ಯಾನಿಪುಲೇಟ್ ಆಗ್ತಿರ್ಬೋದು ಅಂತ ಕೂಡ ಬರುತ್ತೆ. ಬಟ್ ಏನೇ ಇದ್ರೂ ಕೂಡ ಈ ವಾರ ಅಶ್ವಿನಿ ಗೌಡರ ಒಂದು ಆಟ ಏನಿದೆ ಆಗ ಕ್ಲಾಸಲ್ಲಿ ಆದಮೇಲೆ I think ತುಂಬ ಬದಲಾವಣೆ ಆಯಿತು. ಅದು ರಘುವಣ್ಣ ಕೂಡ ಇಷ್ಟ ಇರ್ಬೋದು, ಅದಕ್ಕೇ ಅವ್ರನ್ನ ಸೆಲೆಕ್ಟ್ ಮಾಡು ಅಂತ ಅನಿಸುತ್ತೆ. ಆ್ಯಂಡ್ ಅವರ ಕಾಂಬೋ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಕೂಡ ಗೊತ್ತಿತ್ತು ಅವ್ರಿಗೆ.
ಬೇರೆ ಆಗಲ್ಲ ಅಂತ ಅನ್ಕೊಂಡವರು
ಟಾಸ್ಕ್ ಆಡುವಾಗ ಅವರು ನಿಮ್ಗಿಂತ ಜಾಸ್ತಿ ಎಫರ್ಟ್ ಹಾಕ್ತಾರೆ.
ಸೊ ಒಂದು ಎಫರ್ಟ್ ಜಾಸ್ತಿ ಆಗ್ತಾರೆ ಅವರು ನಿಮ್ಗಿಂತ ಅಂದ್ಬಿಟ್ಟು ಇವ್ರು ನಾಮಿನೇಟ್ ಮಾಡ್ತಾರೆ. ಅದಿರಲಿ, ನಾಮಿನೇಷನ್ ವಿಷಯಗಳು ಸೈಡ್ಗೆ ಇಡೋಣ. ಬಟ್ ಏನಪ್ಪ ಅಂದರೆ ರಕ್ಷಿತಾ ಆಗ್ಬೋದು, ರಘುವಣ್ಣ ಆಗ್ಬೋದು, ಇಬ್ಬರು ಕೂಡ ನಾಮಿನೇಟ್ ಮಾಡಿರೋದನ್ನ ತಗೊಂಡು ಇಲ್ಲಿ ಇಡ್ತಾ ಇದ್ದಾರೆ. ಪ್ರಾಬ್ಲಮ್ ಅಲ್ಲವೇ ಅಲ್ಲ, ಯಾಕಂದರೆ ಇಲ್ಲಿ ಯಾರನ್ನ ಯಾರು ಬೇಕಾದ್ರೂ ನಾಮಿನೇಟ್ ಮಾಡ್ಬೋದು, ಅದ್ರಲ್ಲಿ ಯಾವುದೇ ತಪ್ಪುಗಳಿಲ್ಲ. ಬಟ್ ಕಾರಣಗಳಂತ ಬಂದಾಗ ಆ ನಾಮಿನೇಟ್ ಮಾಡಬೇಕಾದ್ರೆ ನೀವು ಹೊರಗಡೆ ಹೋಗೋದಕ್ಕೆ ಆ ವ್ಯಕ್ತಿ ಆಚೆ ಕಳಿಸ್ಬೇಕು ಅಂದರೆ ವೀಕ್ ಕಂಟೆಸ್ಟೆಂಟ್ ಇರಬೇಕಾಗುತ್ತೆ. ಸೊ ಆ ವೀಕ್ ಯಾಕೆ ಅಂತ ನೀವು ಒಂದು ರೀಸನ್ ಇಟ್ಕೊಂಡು ನಾಮಿನೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಅದು ಆಗ್ತಾಯಿಲ್ಲ ಈ ಬಿಗ್ ಬಾಸ್ ಮೇಲೆ, ಇವರಿಬ್ಬರು ಅಂತಲ್ಲ, ಯಾರ ಕಡೆಯಿಂದ ಆಗ್ತಾಯಿಲ್ಲ, ಅದು ಎಲ್ಲರೂ ಕೂಡ ಇನ್ಕ್ಲೂಡ್ ಆಗ್ತಾರೆ ಅದರಲ್ಲಿ. ಸೊ ಈ ಥರ ನೋಡಿದಾಗ ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ. ಆದರೆ ಇಲ್ಲಿ ಅಷ್ಟು ಚೆನ್ನಾಗಿ ಕ್ಲೋಸ್ ಆಗಿದ್ದಂಥ ಫ್ರೆಂಡ್ ಸರ್ಕಲ್ ಇವ್ರು ಮೂರು ಜನದ್ದು ನಾವೇ ಎಷ್ಟು ಪೋಸ್ಟ್ ಹಾಕಿದ್ವಿ, ಓಕೆನಾ? Because ಅಷ್ಟು ಚೆನ್ನಾಗಿತ್ತು, ಇವ್ರು ಮೂರು ಜನ ನೋಡೋಕ್ಕೆ ಖುಷಿ ಆಗೋದು, ಎಕ್ಸ್ಟ್ರಾ ಒಂಥರ ಫೀಲಿಂಗ್ ಸಿಗೋದು, ಓಕೆನಾ? ಆದರೆ ಅದು ಹೊಡಿತಾ ಇದೆ, ಚೂರು ಚೂರು ಆಗ್ತಿದೆ. ರಕ್ಷಿತಾ ಗಿಲ್ಲಿ ಅವ್ರು ದೂರ ಆಗ್ತಾರೆ ಅನ್ನೋ ರೀತಿ ಆಯಿತು. ಅದಾದಮೇಲೆ ತಿರ್ಗಾ ಅವ್ರು ಚೆನ್ನಾಗಿದ್ದಾರೆ. ಆಮೇಲೆ ರಘುವಣ್ಣ ಮತ್ತು ಗಿಲ್ಲಿ ವಿಷಯ ಅಂತ ಬಂದಾಗ ಅದು ಕಂಟಿನ್ಯೂ ಆಗ್ತಾನೆ ಇದೆ. ಇಲ್ಲಿ ರಘುವಣ್ಣಗೆ ಒಂದಿಷ್ಟು ಮನಸ್ತಾಪಗಳಿದೆ, ಒಂದಿಷ್ಟು ವಿಷಯಗಳ ಬಗ್ಗೆ ಗಿಲ್ಲಿ ಬಗ್ಗೆ ಬೇರೆ ಒಪಿನಿಯನ್ ಇದೆ. ಬಟ್ ಇಲ್ಲಿ ತುಂಬ ವಿಷಯಗಳು ಕೂಡ ಮ್ಯಾಟ್ರ್ ಆಗುತ್ತೆ, ಓಕೆನಾ? ಅದು ನಿಮ್ಗೆ ಹೇಳ್ತೀನಿ.
ಅಮಾಯಕ ಅಲ್ಲಪ್ಪ ನೀನು.
ದೂರ
ಆ್ಯಂಡ್ ಈ ಥರ ಸ್ಟೇಟ್ಮೆಂಟ್ಗಳು. ಸೊ ಇವಾಗ ಅಮಾಯಕ ಅಲ್ಲ, ಅಮಾಯಕ ಅಂತ ಹೇಳಿದಾಗ ನೀನು ಅಮಾಯಕ ಅಲ್ಲಪ್ಪ ಅಂತ ಕ್ಲಿಯರಾಗಿ ಮುಖಕ್ಕೆ ಕೊಡ್ದಂಗೆ ಹೇಳ್ತಾರೆ. ಇಲ್ಲಿ ಯಾರೂ ಅಮಾಯಕರು ಅಲ್ಲ ಬಿಡಿ, ಎಲ್ಲರೂ ಕೂಡ ಅವರ ಆಟ ಆಡ್ತಿದ್ದಾರೆ. ಸೊ ಚೆನ್ನಾಗಿ ಆಡ್ತಿದ್ದಾರೆ.
ಆಗಿ ಕಿತ್ತಾಡ್ಕೊಳ್ತಾರೆ.
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ಮನೆ ಇರು.
ಬಟ್ ನಾನು ಇದನ್ನು ಅವತ್ತು ನೋಡಿದಾಗ ರಕ್ಷಿತಾ ಅವ್ರ ಮಧ್ಯ ಬಂದು ನಿಂತ್ಕೊಂಡು ರೀತಿ ನೋಡ್ಬೋದು ನೀವು. ಆ ಹುಡುಗಿ ನಾನು ಒಂದು ವಿಷಯ ಅಬ್ಸರ್ವ್ ಮಾಡಿದ್ದೀನಿ, ಯಾರ್ದಾರು ಒಂದು ಗಲಾಟೆ ಆಗುತ್ತೆ ಅಂದರೆ ಆಲ್ಮೋಸ್ಟ್ ಅವರು ಇನ್ವಾಲ್ವ್ ಮಾಡ್ಕೋತಾರೆ, ಅಲ್ಲಿ ಜೊತೆಗೆ ತಡೆಯೋಕ್ಕೆ ನೋಡ್ತಾರೆ. ಸ್ವಲ್ಪ ಚಿಕ್ಕ ಹುಡುಗಿ ಥರ ಅಂದರೆ ಕುಳ್ಳ ಇದ್ರೂ ಕೂಡ ಬಂದು ತಡಿಬೇಕು ಅಂತ ನೋಡ್ತಾರೆ. ಯಾಕಂದರೆ ಎಲ್ಲರೂ ಅದು ಕೆಲಸ ಮಾಡಲ್ಲ, ಸುಮ್ಮನೆ ನೋಡ್ತಾ ಆರಾಮಾಗಿರ್ತಾರೆ. ಸೊ ಅದನ್ನು ನೋಡಿದಾಗ ರಕ್ಷಿತಾ ಶೆಟ್ಟಿ ಅಂತ ಬಂದಾಗ ಇದರಲ್ಲಿ ಇವರ ಒಂದು ಇದೊಂದು ಏನಿದೆ ತುಂಬ ಇಷ್ಟ ಆಗುತ್ತೆ ನನಗೆ. ಆ್ಯಂಡ್ ಅವತ್ತು ರಘು ಅಣ್ಣ ಆ್ಯಕ್ಚುಲಿ ಅವ್ರು ಮಾತಾಡೋ ಅವಶ್ಯಕತೆ ಇರಲಿಲ್ಲ, ಬೇರೆಯವರೆಲ್ಲ ಮಾತಾಡ್ತಿದ್ರು. ಬಟ್ ಗಿಲ್ಲಿ ಬಗ್ಗೆನೇ ತುಂಬ ರೇಗಾಡಿದ್ರು, ತುಂಬ ರಿಯಾಕ್ಷನ್ ಕೊಟ್ಟರು, ನೀವು ಅಬ್ಸರ್ವ್ ಮಾಡ್ಬೋದು. ಜೊತೆಗೆ ಅವತ್ತು ಅವರು ಕೂಡ ಮಧ್ಯೆ ಮಾತಾಡ್ತಿರ್ತಾರೆ, ಅದನ್ನು ಪಾಯಿಂಟ್ ಮಿಸ್ ಮಾಡಿಬಿಡ್ತಾರೆ, ಓಕೆನಾ? ಆ್ಯಂಡ್ ಗಿಲ್ಲಿ ಮಾತಾಡ್ತಿರೋದು ಕೂಡ ಅವ್ರಿಗೆ ರಿಲೇಟೆಡ್ ಇರುತ್ತೆ ವಿಷಯ, ಸೊ ಹಾಗಾಗಿ ಮಾತಾಡ್ತಿರ್ತಾರೆ. ಬಟ್ ರಘು ಅಣ್ಣ ಮಧ್ಯೆ ಮಾತಾಡಬೇಡ ಅಂತಾರೆ, ಅವರು ಕೂಡ ಮಾತಾಡ್ತಿರ್ತಾರೆ. ಸೊ ಇದೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಗೈಸ್? ನನಗೆ ಏನಿಸ್ತು ಅಂದರೆ ಓಕೆ, ಗಿಲ್ಲಿ ಬಗ್ಗೆ ಆಲ್ರೆಡಿ ಒಂದಿಷ್ಟು ಒಪಿನಿಯನ್ ಇದೆ, ಅದು ಇವ್ರಿಗೆ ಹಂಗೆ ಬಂದಿದೆಯೋ ಅಥವಾ ಇವಾಗ ಏನು ಗೆಸ್ಟ್ಗಳು ಬಂದಿರೋ ಅವರಿಂದ ಇನ್ಫ್ಲುಯೆನ್ಸ್ ಆಗಿದ್ದಾರೋ ಗೊತ್ತಿಲ್ಲ. ಬಟ್ ಆದರೆ ಗಿಲ್ಲಿ ಬಗ್ಗೆ ಅಂತೂ ತುಂಬ ಬೇರೆ ಬೇರೆ ಒಪಿನಿಯನ್ ಇಟ್ಕೊಂಡು ಮಾತಾಡ್ತಿದ್ದಾರೆ ರಘುವಣ್ಣ. ಆ್ಯಂಡ್ ಅವ್ರ ವಿಷಯದಲ್ಲೂ ಕೂಡ ಗಿಲ್ಲಿ ಕೂಡ ತುಂಬ ಓವರಾಗಿ ಮಾಡಿರ್ಬೋದು ಅಂತ ಕೂಡ ಅನಿಸುತ್ತೆ. ಆದರೆ ನಿನ್ನೆ ಅವ್ರು ಕೊಟ್ಟಂಥ ಕಾರಣಗಳು ನೋಡ್ತಿರ್ಬೇಕಾದ್ರೆ ನನಗನ್ಸಿದ್ದು ಪರ್ಸ್ನಲಿ ಓಕೆ, ಗಿಲ್ಲಿ ಥರ ಹೇಳ್ತಿದ್ದಾರೆ ನಿಮ್ಮ ಬಾಡಿ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಾರೆ ಅಂದಾಗ ನೀವು ಕೂಡ ಒಂದು ಕಾಮಿಡಿ ಮಾಡಬೇಕು ಅಂತ ಏನು ಮಾಡ್ತೀರಾ? ಗಡ್ಡ ಬೋಳಿಸ್ತೀರಾ, ಮೀಸೆ ಬೋಳಿಸ್ತೀರಾ, ತೊಗೊಂಡ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ತೀರಾ. ಒಂದು ಸಲ ಎರಡು ಸಲ ತುಂಬ ಸಲ ಆಗಿದೆ. ಇದೆಲ್ಲ ಒಂದು ಕಾಮಿಡಿನ? ಇದೆಲ್ಲ ಅತಿರೇಕ ಅಲ್ವಾ? ಇದು ಲಿಮಿಟಲ್ಲಿ ಬರಲ್ವಾ? ಆ್ಯಂಡ್ ಇದು ಒಂದು ಕಾಮಿಡಿಗೂ ಒಂದು ಪರ್ಸ್ನಲ್ಗೂ ಮಧ್ಯೆ ಗ್ಯಾಪಿಗೆ ಬರಲ್ವಾ? ಈ ಪಾಯಿಂಟ್ ಬಂದೇ ಬರುತ್ತೆ. ಯಾಕಂದರೆ ನೀವುಗಳು ಕರೆಕ್ಟಾಗಿದ್ದು ಬಿಟ್ಟರೆ ಆ ವ್ಯಕ್ತಿ ತಪ್ಪು ಅಂತ ಕ್ಲಿಯರಾಗಿ ಹೇಳ್ಬೋದು. ಬಟ್ ನೀವು ಅದೇ ಕೆಲಸ ಮಾಡ್ತೀರಾ, ಅದಕ್ಕೆ ಆ ವ್ಯಕ್ತಿನೂ ಹಾಗೆ ಆರಾಮಾಗಿ ತಮಾಷೆ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು. ಬಟ್ ನೀವು ಯಾವಾಗ ಬೇಕೋ ಅವಾಗ ಕಾಮಿಡಿಗೆ ತೊಗೊಳೋದು, ಯಾವಾಗ ಬೇಕೋ ಅವಾಗ ಸೀರಿಯಸ್ ತೊಗೊಂಡ್ರೆ ಗಿಲ್ಲಿನೂ ಏನು ಮಾಡೋಕ್ಕಾಗಲ್ಲ, ನಾವು ಕೂಡ ಪಾಯಿಂಟ್ ಇಟ್ಕೊಂಡು ಮಾತಾಡೋಕ್ಕಾಗಲ್ಲ. ಇದೇ ರಘುವಣ್ಣ ಈ ಥರ ಎಲ್ಲ ಮಾಡಿಲ್ಲ ಅಂದರೆ ನಾವು ಈಸಿಯಾಗಿ ಏ ಗಿಲ್ಲಿ ತಪ್ಪು ಗುರು ಅಂತ ಹೇಳ್ಬೋದಿತ್ತು. ಬಟ್ ರಘುವಣ್ಣ ಕೂಡ ನೀರಿಗೆ ಎಸೆಯೋದಾಗ್ಬೋದು, ಗಡ್ಡ ಬೋಳ್ಸಿದ್ದಾಗ್ಬೋದು, ಮೀಸೆ ಬೋಳ್ಸಿದ್ದಾಗ್ಬೋದು, ಇವೆಲ್ಲ ಕೂಡ ಸರಿ ಇಲ್ಲ. ಇದೆಲ್ಲ ಕಾಮಿಡಿ ಅಂತಲೂ ಹೇಳಲ್ಲ, ಅದು ನಗು ಬರ್ಸೋಂಥ ವಿಷಯಗಳು ಅಲ್ಲ ಆ ರೀತಿ ನೋಡಿದ್ರೆ. ಬಟ್ ಎಲ್ಲ ಫನ್ನಾಗಿ ತಗೋತಿದ್ದೀವಿ ಅಂದಾಗ ಫನ್ನಾಗೆ ಹೋಗಬೇಕಾಗುತ್ತೆ. ಅದನ್ನು ಪರ್ಸ್ನಲ್ ತಗೊಂಡ್ರೆ ಇವಾಗ ಆಗ್ತಿದೆ ಎಡ್ವರ್ಟ್ಗಳು, ಇದೇ ಎಡ್ವರ್ಟ್ಗಳಾಗುತ್ತೆ. ಇನ್ನೂ ಇದೇನು ಕಡಿಮೆ ಆಗಲ್ಲ, ಇನ್ನೂ ಮುಂದೆ ಜಾಸ್ತಿನೇ ಆಗ್ತಾ ಹೊರ್ತು ಹೋಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ವೆಯ್ಟ್ ಮಾಡ್ಬೇಕಾರೆ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸಿಕ್ಕಾಪಟ್ಟೆ ಅವತ್ತು ಕಿರ್ಚಾಬಿಟ್ರು ಅಂತ ಹೇಳ್ಬೋದು ರಘುವಣ್ಣ ಕೂಡ. ಆ್ಯಂಡ್ ಗಿಲ್ಲಿಯವ್ರು ಕೂಡ ಒಂದು ರಿಯಾಕ್ಷನ್ ಬರುತ್ತೆ, ಅದಾದಮೇಲೆ ಸರಿ ಆಗ್ತಾರೆ. ಬಟ್ ಒಂದು ವಿಷಯ ಏನಪ್ಪ ಅಂದರೆ ಗಿಲ್ಲಿಯವರು ಕೂಡ ಗಿಲ್ಲಿ ರಕ್ಷಿತಾ ನೀವಿಬ್ಬರು ನೋಡಿ ಏನೇ ವಿಷಯಗಳು ನಡೀಬೋದು, ಅದಾದಮೇಲೆ ಅವ್ರು ನಾರ್ಮಲ್ ಆಗಿಬಿಡ್ತಾರೆ, ಏನೂ ತಲೆನೋವಿಲ್ಲ. ಬಟ್ ರಘುವಣ್ಣ ಮಾತ್ರ ತುಂಬ ವಿಷಯಗಳು ಇಟ್ಕೊಂಡು ಹೇಳ್ತಾನೆ ಇದ್ದಾರೆ ಹೇಳ್ತಾನೆ ಇದ್ದಾರೆ ಹೇಳ್ತಾನೆ ಇದ್ದಾರೆ. ಬಟ್ ಇವಾಗ ಸುದೀಪ್ ಅಣ್ಣನ ಪಾತ್ರ ತುಂಬ ಮುಖ್ಯ ಆಗುತ್ತೆ ಈ ವಾರ ಅಂತ ಅನ್ಸುತ್ತೆ. ಯಾಕಂದರೆ ಇವಾಗ ರಘು ಅಣ್ಣಂಗೆ ಇವಾಗ ನಾವು ಹೇಳಿದ್ವಲ್ಲ ಆ ಪಾಯಿಂಟ್ನ ಅರ್ಥ ಮಾಡಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಕಾವ್ಯ ಮತ್ತು ಗಿಲ್ಲಿ ಕೂಡ ಈ ಪಾಯಿಂಟ್ ಹೇಳಿದ್ದಾರೆ, ನೀವೇ ಮಾಡ್ಕೊಂಡಿರುವಂಥ ಸಂಬಂಧ ಅಂದ್ಬಿಟ್ಟು, ಓಕೆನಾ, ನೀವೇ ಮಾಡ್ಕೊಂಡಿರೋದು ಅದು, ಸೊ ನಾವು ಇದೇನು ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಮಾತಾಡಿದಾರಂತೆ. ಅದು ನಮ್ಮ ಟೆಲಿಕಾಸ್ಟ್ ಮಾಡಲ್ಲ, ಅದು ಗಿಲ್ಲಿ ಮತ್ತು ಕಾವ್ಯ ಕೂತ್ಕೊಂಡು ಹೊರಗಡೆ ಮಾತಾಡ್ತಿರ್ಬೇಕಾದ್ರೆ ಬರುತ್ತೆ ಟಾಪಿಕ್, ಓಕೆನಾ. ಇದೇ ರೀತಿ ಇವಾಗ ರಘುವಣ್ಣಗೂ ಕೂಡ ಹೇಳಿದ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಯಾಕಂದರೆ ನೀವುಗಳೇ ಎಂಜಾಯ್ ಮಾಡ್ತಿದ್ದೀರಾ, ನೀವೇ ಸಖತ್ತಾಗಿರ್ತೀರಾ, ಖುಷಿ ಪಟ್ಟಿರ್ತೀರಾ. ಬಟ್ ಯಾವುದೋ ಒಂದು ಟೈಮ್ ಅಂತ ಬಂದಾಗ ಅದನ್ನೇ ಇಟ್ಕೊಂಡು ಕಳಪೆ ಕೊಡುವಂಥದ್ದಾಗ್ಬೋದು, ಇನ್ನೊಂದು ನಾಮಿನೇಟ್ ಮಾಡೋವಂಥದ್ದಾಗ್ಬೋದು, ಇದನ್ನು ಮಾಡ್ತಿದ್ದೀರಾ. ಆ್ಯಂಡ್ ಜೊತೆಗೆ ಅವ್ರು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀರಾ, ನೀವು ಅದೇ ಕೆಲಸ ಮಾಡ್ತಿದ್ದೀರಾ ಅನ್ನೋದನ್ನ ಮರಿತಿದ್ದೀರಾ. ಸೊ ಇದನ್ನು ಸುದೀಪ್ ಅಣ್ಣ ಇವತ್ತು ರಘುವಣ್ಣಂಗೆ ಅರ್ಥ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ವಿ ಟಿಯನ್ನು ಪ್ಲೇ ಮಾಡಿಬಿಟ್ಟು ಗಡ್ಡ ಬೋಡ್ಸೋದು ಮತ್ತು ನೀರಿಗೆ ಎತ್ತಿ ಎತ್ತಿ ಹಾಕಿರುವಂಥದ್ದು ಎಲ್ಲ ಟೈಮಲ್ಲಿ ಇದೆಯಲ್ಲ, ಗಿಲ್ಲಿ ಬೇಡ ಬೇಡ ಕಣ ಬೇಡ ಕಣ ಅಂದ್ರೂ ಆಮೇಲೆ ಅವ್ರು ಇಟ್ಕೊಂಡು ನೀರಲ್ಲಿ ಹಿಂಗೆ ಮಾಡೋದು ಅದೆಲ್ಲ ಇದೆಯಲ್ಲ, ಆಮೇಲೆ ನೀವು ನೋಡಿರ್ಬೋದು ಕೈ ಹಿಂಗೆ ಹಿಂಗೆ ಅಂಕೋದಾಗ್ಬೋದು, ಅವೆಲ್ಲ ಮಾಡಿರೋದೆಲ್ಲ ನೋಡಿದಾಗ ಸೊ ಇವರು ಕೂಡ ಅತಿಯಾಗಿ ಮಾಡಿದಾರಲ್ವಾ, ಇದೆಲ್ಲ ಕಾಮಿಡಿ ಅಲ್ಲ ಅಲ್ವಾ, ಸೊ ಅನ್ನೋ ಪಾಯಿಂಟ್ ಕೂಡ ಬರುತ್ತೆ. ಇವಾಗ ಗಿಲ್ಲಿಯವರು ಏನೇನು ಮಾಡಿದ್ದಾರೆ ಅದು ತಪ್ಪು ಅನ್ನೋದಾದರೆ ರಘುವಣ್ಣ ಏನು ಮಾಡಿದ್ದಾರೆ ಅದು ಕೂಡ ತಪ್ಪಾಗುತ್ತೆ. ಅದನ್ನು ಸುದೀಪಣ್ಣ ಅರ್ಥ ಮಾಡಿಸ್ತಾರಾ ಕಾದ್ ನೋಡೋಣ. ಬಟ್ ಏನಂದರೆ ಫ್ರೆಂಡ್ಶಿಪ್ ಏನು ಬ್ರೇಕ್ ಆಗಲ್ಲ, ಮುಂದೆ ಕಂಟಿನ್ಯೂ ಆಗ್ತಾರೆ, ಚೆನ್ನಾಗಿರ್ತಾರೆ. ಬಟ್ ಮಧ್ಯದಲ್ಲಿ ಒಂದಿಷ್ಟು ವಿಷಯಗಳಾಗುತ್ತೆ, ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಇದೆಲ್ಲ ಆಗುತ್ತೆ. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಸರಿಯಾಗ್ಬೋದೇನೋ, ವೇಟ್ ಮಾಡಿ ನೋಡೋಣ. ಸೊ ನಿಮಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.